ಡಿಸ್ಚಾರ್ಜ್ ಮಾಡಾರಂತೆ ಕಣವ, ಡಾಕ್ಟ್ರ್ ಕೇಳ್ಕೊ ಬಂದೆ ಮಾಡಾರಂತ. ಹಂಗಾರೆ ಈಗ ಹೊಂಟೋಗು ನೀನು, ಹೋಗ್ಬಿಟ್ಟು ಕುಡ್ಲು, ಆ ಆಮೇಲೆ ಇದು ಆ, ಆರತಿ ತಟ್ಟೆ ಎಲ್ಲನೂ ಈಚೆ ತಂದು ಮಡ್ಗು, ನಾವು ಬರೋದಕ್ಕೆ ಹೋಗಿ ಪಟ ಪಟ್ನೆ.
ಅಜ್ಜಿ ಕುಡ್ಲಿ ಯಾಕಜ್ಜಿ?
ಕಿರ್ಬೇಳ ಕುಯ್ಯಕ್ಕೆ.
ಇದೇನಜ್ಜಿ?
ನಮ್ಮ ಸಂಪ್ರದಾಯ ಹಂಗೆ ಇರೋದು. ಯಾಕ್ಲೆ ನೀನು ಕುಯ್ ನೀವು ಕಿರ್ಬೇಳ? ಹ್ಞೂ ಕೂದೆ ಕಣವ.
ಅತ್ತೆ ಇದ್ಯಾವ ಸಂಪ್ರದಾಯವತ್ತೆ?
ಅಯ್ಯೋ ಏನೋ ಕಾಣೆ ಕಣವ, ಆಗ್ಲಿಂದನೂ ನಮ್ಮ ಅಜ್ಜಿ ಕಾಲದಿಂದ ಅದೇ ನಡ್ಕೊ ಬಂದಿರೋದು. ಅದಕ್ಕೆ ಬಾಂತಿ ಕಿರ್ಬೇಳ ಕೂದ್ರೆ ಬಾಂತರ ಚೆನ್ನಾಗಿ ಹಿಡಿತದೆ ಅನ್ಕೊಂಡು ಅದು ನಮ್ಮ ಅವ್ವ ನಂಬಿಕೆ.
ಅಯ್ಯೋ ಅತ್ತೆ, ಅದೆಲ್ಲಿ ಬಾಣ್ತರ ಹಿಡ್ದದತ್ತೆ? ಕಿರ್ಬೆಳ್ ಕೂದ್ರೆ ರಕ್ತರ ಸೋರಾಗಿ ಇನ್ನುವೇ ಒಸಿದದ.
ಇಲ್ಲ ಕಣ್ ಸುಮ್ಮನಿರವ್ವ, ನಿಮ್ಮ ಅತ್ಕು ಕೂದಿತ್ತು, ನಾನು ನೋಡಿದೆ. ಏನು ಆಯ್ಕಿಲ್ಲ ಕತೆ, ಸುಮ್ ಕುತ್ಕಲೆ. ಯಾಕೆ ನನಗೆ ಗೊತ್ತಿಲ್ವ ಹಂಗಾರೆ? ನಾನು ಸ್ವಾಸ್ಯಕ್ಕೆ ಕಿರ್ಬಳ್ ಕೂದೆ, ಅವಳಿಗೇನೋ ಅದೇನು ತೊಂದರೆ ಆಯ್ತಾ ಏನೋ ಅದು ಕೀತ್ಕೊಂಡು ಒಂಥರ ಹೆಂಗೆ ಹೆಂಗೋ ಆಗ್ಬಿಡ್ತು. ಆಗ ಡಾಕ್ಟ್ರ್ ಕರ್ಕೊಂಡು ಹೋಗಿದ್ಕೆ ಫುಲ್ ಕೈನೇ ತೆಗಿಬೇಕು ಅಂದ್ಬಿಟ್ರು. ಕಿರ್ಬೇಳ ಕುಯ್ಬೇಕಾರೆ ದೇವ್ರಿಗೆ ನೆನ್ಸ್ಕೋಬೇಕು ಮನ್ದೇವ್ರ. ಅವಳೇನೋ ಮನ್ದೇವ್ರ ನೆನ್ಸ್ಕೊಂಡಿಲ್ವೇನೋ, ಅದಕ್ಕೆ ಅವಳಿಗೆ ಅದು ಇದ್ರಂಗೆ ಆಗ್ಬಿಟ್ಟಿತ್ತು. ಆ, ಅಕ್ಕ ಹೆಂಗೆ ಗೊತ್ತಾ, ಅಂತ ಕೀತ್ಕೊಂಡು ಕೈಯೆಲ್ಲ ಕೊಳ್ತೋದಂಗೆ ಆಗ್ಬಿಡ್ತು. ಆಗ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಕುಯ್ಸಾಕ್ಬಿಟ್ಟೆ ಕೈಯ.
ಅಜ್ಜಿ ನಿಮ್ದು ಅಮ್ಮಯ್ಯ ಅಂತ ನಿಮ್ ಕಾಲ್ ಕಟ್ಕತ್ತೀನಿ, ಇದೆಲ್ಲ ಸಂಪ್ರದಾಯ ಮಾಡಬೇಡಿ.
ಇಲ್ಲ ಕನಕ, ಇವಳು ಮಾಡಬೇಡ ಅಂತಲ್ಲ ಸಂಪ್ರದಾಯವ. ನಾವು ಆಗ್ಲಿಂದ ನಡ್ಕೊ ಬಂದಿರೋದಕ್ಕ ಇಲ್ಲಿ ಗಂಟು ತಪ್ಸಿಲ್ಲ. ನನ್ನ ಕಿರ್ಬೇಳ ಒಂಚೂರು ಕುಯ್ಯಕ್ಕೆ ಹೋಗಿ ನುಣ್ಗೆ ಕೂದ್ಬಿಟ್ಟಿದ್ರು. ಚಿಗುರ್ಕತ್ತು ಕನಕ, ಓ, ಬಾ ಅಂತ ಮುಗಿ ಅದಕ್ಕೆ ಚಿಗುರ್ಕತ್ತು ಬತ್ತು ಕನಕ ಕಿರ್ಬೇಳು. ನಾನು ಇರೋದು ಮಾತಾಡ್ತೀನಿ, ನಿನ್ಗೆ ಗೊತ್ತಲ್ಲ ನನ್ನ ಬಗ್ಗೆ. ಉಟ್ಕತ್ತದ ಉಟ್ಕತ್ತದ ಕ ಸುಮ್ಕಿರವ. ಏನು ಒಂದ್ ಇಂಚ್ ಕೂದ್ರೆ ಏನಾದ ಕಿರ್ಬೇಳ? ಅಯ್ಯೋ ಶಿವ, ಬ್ಯಾಡ ಕನಕ, ನುಣಿಗೆ ಕೂದಾಕ್ಲಿ. ಏನದಕ್ಕ ಏನದದು? ಓಲೆ ನೀನು, ನಾವು ತಳಾರ್ ಬರ್ತೀವಿ, ಬರೋದ್ಗೆ ಕುಡ್ಲು ಗಿಡ್ಲ ಮನೆ ಪಕ್ಕದಲ್ಲಿ ಮಡ್ಗ್ಲೆ.
ಅಜ್ಜಿ ನಿಮ್ ಕಾಲ್ ಕಟ್ಕತ್ತೀನಿ, ನೀವ್ ಯಾವ ಕಾಲದಲ್ಲಿದ್ದೀರಿ? ಇವೆಲ್ಲ ಸಂಪ್ರದಾಯ ಎಲ್ಲೂ ಇಲ್ದವ ಮಾಡ್ತೀರಲ್ಲ ನೀವು. ಅತ್ತೆ ನಿಮ್ದು ಅಮ್ಮಯ್ಯ, ನಿಮ್ ಕಾಲ್ ಕಟ್ಕತ್ತೀನಿ, ನಿಮ್ ಕೈ ಮುಗಿತೀನಿ, ಇವೆಲ್ಲ ಸಂಪ್ರದಾಯ ಬ್ಯಾಡ ಕಣತೆ.
ಅಯ್ಯೋ ನಮ್ಮ ಅವ್ವ ಕೇಳವ, ಅದನ್ನ ಹೇಳುತ್ತಾನೆಯ. ನಮ್ಮ ಅವ್ವ ಕೇಳಕ್ಕಿಲ್ಲ. ಏನಾರು ಒಂದು ಕೆಲಸ ಮಾಡ್ಬೇಕು ಅಂತ ಅವಳ ಮನ್ಸು ಬಂದ್ಬಿಟ್ರೆ ಅದ್ ಮಾಡಕ್ ತೀರಿಸ್ತಾಳೆ. ಎಷ್ಟೊತ್ತಿಗೆ ಕಳ್ಸ್ಕೊಟ್ಟಾರಂತೆ ಅಂದೆಗೆ ಹೇಳಿರೋದು ಕಣವ. ಆ, ಇನ್ನೊಬ್ರು ಡಾಕ್ಟರ್ ಬರ್ಬೇಕಂತೆ, ಮಗಿನ ಚೆಕಪ್ ಮಾಡ್ಬೇಕಂತ, ಇಕ್ಳುಗಳ ಚೆಕಪ್ ಮಾಡ್ಬಿಡ್ಲಿ. ಸರಿ ಸರಿ ಆಯ್ತು, ಕುಡಿಸ್ಲೇ ಹಾಲ? ಆಲೆ ಅರ್ಧ ಗಂಟೆ ಆಯ್ತು.
ಕುಡಿಸ್ತೇ ನೀವು ನೀ.
ಹಂಗಾರೆ ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಂಡು ಹೋಗ್ಬಿಟ್ಟು ಕುಡ್ಲು ಎಲ್ಲನೂ ಅಷ್ಟು ಪುಡಿ, ಆ, ರಕ್ತ ಬರ್ತದಲ್ಲ ಅದ್ ಕೆಲಸ ಇದು ಮಾಡಕ್ಕೆ ಅಷ್ಟು ಪುಡಿ, ಆಮೇಲಿಂದ ಮುಗಿಗೆ ಆರತಿ ಮಾಡಕ್ಕೆ ಮಕ್ಳುಗಳಿಗೆ ಅದನ್ನೆಲ್ಲ ರೆಡಿ ಮಾಡ್ಕೊ. ಈಚೆ ಕುತ್ಕೊಂಡು ಕಿರ್ಬೇಳು ಕೂದ್ಬಿಟ್ಟೆ ಒಳಗೆ ಕರ್ಕೋಬೇಕು, ಸರಿಯಾ? ಹ್ಞೂ ಸರಿ ಕಣವ, ಆಯ್ತು. ಅಕ್ಕ ಏನ್ ಹಾಸ್ಪಿಟ್ಲ್ ಹೊಡಕ್ ನಾತ ಬಂದದೆ, ತೂ ತು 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 ಈ ತರ ವಾಸನೆ ನಾನು ಎಲ್ಲೂ ನೋಡಿಲ್ಲ ಕಣವ. ಏನು ಅಚ್ಚುಕಟ್ಟಾಗಿ ಸೀಟಕ್ಕಿಲ್ಲ ಮಾಡಕ್ಕಿಲ್ಲ. ಆ ಸರಿ ಸರಿ ನಡಿ ಅಕ್ಕ, ನಡಿ ಹೋಗದ ಆಚೆಲ್ ಕೂತ್ಕೊಳ್ಳದ ನಡಿ. ಊಟ ಉಂಡ? ಅಯ್ಯೋ ಏನು ಊಟ ಉಂಡಿಯೇ, ನನಗೆ ಊಟ ಸೇರಕ್ಕಿಲ್ಲ, ನಿನಗೆ ಗೊತ್ತು. ದಿವ್ಸಕ್ಕೊಂದು ತಲೆ ತಿಂತಿದೆ, ನಾ ಕಾಲು ತಿಂತಿದೆ. ಆ ಒಂದು ಮರಿಯವ ನನಗೆ ತಾವು ಮುಡುಗ್ಬಿಡ್ಬೇಕು. ಏನು ಮಾಡಿ ಇಡ್ಲಿ ಉಣ್ಣಂಗಿಲ್ಲ ತಿನ್ನಂಗಿಲ್ಲ. ನಾಲ್ಕು ಇಡ್ಲಿ ಕೊಡ್ತಾರೆ, ಅದು ಯಾತಕ್ಕೂ ಸಾಲಕ್ಕಿಲ್ಲ ಕಣ ಮರಗಿತ್ತಿ. ಅಲ್ಲೊಂದು ಸಂಜೆ ಆದ್ಮೇಲೆ ನನಗೆ ಏನು ಮಾಡಿ ನಾನು ತಿಂದರೆ ಇಪ್ಪತ್ತೈದು ಮೂವತ್ತು ಇಡ್ಲಿ ತಿನ್ಬೇಕು ಒಂದು ಹೊತ್ತಿಗೆ. ಇಲ್ಲಿ ತಕೊಳಕ್ಕೆ ಹೊಸಿ ಕಾಸದ, ಅದಕ್ಕೆ ತಗೆ ನೀರು ಕುಡ್ಕೊಂಡು ಸುಮ್ಮನೆ ಆದೆ. ಒಂದು ಕ್ಯಾನ್ ನೀರು ಕುಡ್ಕೊಬಿಟ್ಟೆ ಅಂದ್ಬಿಟ್ಟು ಏನತ್ತಗೆ ಜಗಳಕ್ಕೆ ಬಿದ್ಬಿಟ್ಲವಮ್ಮ.
ಇವಳು ನಿಜಕ್ಕೂ ಮನ್ಸೇ ಇಲ್ಲ, ರಾಕ್ಷಸಿ. ಅಯ್ಯೋ ದೇವ್ರೇ, ನಾನು ಯಾಕಾರು ಬಂದು ಅಚ್ಚುಕಟ್ಟಾಗಿ ಬಾಣ್ತನ ಮಾಡಿಸ್ಕೊಂಡು ನಮ್ಮ ಮನೆ ಇರ್ಬೋದಾಗಿತ್ತು. ಬಂದಿ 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 ಸಿಕ್ಕಾಕೊಂಡಂಗ ಆಯ್ತು.
ಗಳು ಬಿಟ್ಕೊಂಡು ಹೋಗ್ಬಿಡು ಮತ್ತೆ ನೀನು. ಹ್ಞೂ ಸರಿ ಕಣವ, ಆಯ್ತು. ಸರಿ ತಾಯಿ, ಏನತ್ತಾಗೆ ಆ ಏನು ವಾಸನೆ ಬಂದು ಕುಂತದೆ, ಪೆನೈಲು ಪನೈಲು ವಾಸನ ನಡಿಯಲ್ಲಿ ಅಂಗಳದಲ್ಲಿ ಕುತ್ಕೊಳ್ಳೋದ. ಬಮ್ಮ ಬಮ್ಮ ಬ ಕುತ್ಕೊಳ್ಳೋದ.
ಅತ್ತೆ ಇದೇನತ್ತೆ ಅಜ್ಜಿ ಹಿಂಗಂತಾರೆ? ಯಾವ್ದಾರ ಸಂಪ್ರದಾಯದಲ್ಲಿ ಈ ಥರ ಬೆಳಕು ಅಂತ ಸಂಪ್ರದಾಯ ಇದ್ದದ? ನೀವೇ ಹೇಳಿ. ಇದೆಲ್ಲ ಯಾಕೋ ಜಾಸ್ತಿ ಆಗ್ನಿಲ್ವಾ?
ಅಯ್ಯೋ ಹಂಗೇನಿಲ್ಲ ಕತ್ತಿ, ಸುಮ್ಮನಿರವ ನೋಡು. ಅದು ಆಗ್ಲಿಂದ ಹಂಗೆ ಬಂದಿರೋದು, ಅದು ಸಂಪ್ರದಾಯ ನಡ್ಕೊಳ್ಳೇಬೇಕು, ಇಲ್ಲಾಂದ್ರೆ ಬಾಣ್ತಾನೆ ಹಿಡಿಯಕ್ಕಿಲ್ಲ ಅಂತ.
ಈ ಕಾಲದಲ್ಲಿ ಇಂಥ ಸಂಪ್ರದಾಯ ಯಾರು ಮಾಡಾರತ್ತೆ? ಅದೇ ನನಗೆ ಬಾ ಅಂತಾರೆ ಹಿಡಿದವರು ಸಿಕ್ಕಿಲ್ಲ. ನಿಮ್ದು ಅಮ್ಮ ಅಂತ ನಿನ್ ಕೈ ಮುಗಿತೀನಿ, ನಿಮ್ ಕಾಲ್ಗಾರೆ ಬೀಳ್ತೀನಿ ಅತ್ತೆ, ಬ್ಯಾಡ ಕಣತ್ತೆ ನಿಮ್ದು ಅಮ್ಮಯ್ಯ.
ಅಯ್ಯೋ ಏನಿಲ್ಲಕ್ಕ ಸುಮ್ಕಿರವ, ಒಂದೇ ಒಂದ್ ಚೂರು ಕುದಾಕ್ತಾರಕ್ಕ ಸುಮ್ಕಿರು, ತಲೆ ಕೆಡ್ಸ್ಕೊಬೇಡ. ಲೇ ಒಂದಲ್ಲ ಎರಡು ಯಾವಳಿ ಮಕ್ಳಲ್ವಾ, ಎರಡು ಕೈಲಿ ಒಂದೊಂದು ಬೆಳಕು ಕುಯ್ಬೇಕು.
ಹಾ ಅತ್ತೆ ಇದೇನತ್ತೆ?
ಏನು ಹಾಕಿಲ್ಲ ಸುಮ್ಕಿರ್, ನಾವೆಲ್ಲ ಕುಯ್ಸ್ಕೊಳ್ಳಿ ಬೆಳ್ಳೆ ಚಿಗುರ್ಕೊಳ್ಳಿವ ಸುಮ್ಕಿರು, ತಲೆ ಕೆಡ್ಸ್ಕೊಬೇಡ. ಏನು ಹಾಕಿಲ್ಲ ಸುಮ್ಕಿರು, ನೋಯ್ಕಿಲಕ ಸುಮ್ಕಿರವ, ಏನೋ ಒಂದ್ ನೋಯ್ಕತ್ತದ ಸರಿ ಐತೆ, ಸುಮ್ನೆ ತಲೆ ಕೆಡ್ಸ್ಕೊಂಡು.
ಅತ್ತೆ ಇದೇನೋ ಅಜ್ಜಿ ಹಿಂಗ ಅಂತದಲ್ಲ, ಮೂವತ್ತು ಇಡ್ಲಿ ನಲ್ವತ್ತು ಇಡ್ಲಿ ತಿಂತೀನಿ ಅಂದ್ಬಿಟ್ಟು ಹಿಂಗ ತಿನ್ನೋದು.
ಅಯ್ಯೋ ನಮ್ಮ ಅವ್ವ ಈಗಲೇ ಕಮ್ಮಿ ಮಾಡಿರೋದು. ನಮ್ಮ ಅವ್ವನಿಗೆ ಏನೇ ಒಂದ ಒಂದು ದ್ವಾಸೆ ಹುಯ್ತಾ ಕುತ್ಕೊಂಡ್ರೆ ಮಧ್ಯಾಹ್ನ ಗಂಟೆ ಬರೀ ನಮ್ಮ ಅವ್ವನೇ ತಿನ್ಕೊಳ್ಳೋಳು. ಈಗ ಹೊಸಿ ಕಮ್ಮಿ ಮಾಡೋಳೆ. ಮೊದ್ಲಿಗೆಲ್ಲ ಅರವತ್ತು ಎಪ್ಪತ್ತು ಇಡ್ಲಿ ತಿಂತಿದ್ದು.
ಹಾ ಅಲ್ಲ ಕಣತೆ, ಏನತ್ತೆ ಹಿಂಗೆ?
ಅಯ್ಯೋ ಅದೇನೋ ಕಾಣಕನವ, ನಾವೇ ಹಿಂಗೆಲ್ಲ ಅಡದಿಡ್ಲಿ ತಿಂತಾಳಲ್ಲ ಅಂದ್ಬಿಟ್ಟು ಹೋಗಿ ಶಾಸ್ತ್ರ ಕೇಳಿದ್ವಾ, ಕೇಳಿದ್ಕೆ ಐನೂರು ಹೇಳಿದ್ ಕೇಳ್ಬಿಟ್ಟು ನಮಗೆ ಸಾಕಾಗಿ ತಲೆ ಸುತ್ತ ಬಿದ್ದೋಗ್ಬಿಟ್ಟಿದ್ದು.
ಹಾ ಅಂಥದ್ದು ಏನತ್ತೆ ಅಂದ್ರು?
ಓ ಜನ್ಮದಲ್ಲಿ ಬ್ರಹ್ಮ ರಾಕ್ಷಸಿ ಆಗಿದ್ಲಂತೆ, ಈ ಜನ್ಮದಲ್ಲಿ ಮನ್ಸಿ ಆಗಿರೋದಂತೆ ಕಣವ. ಅದಕ್ಕೆ ನಮ್ಮ ಅವ್ವಂಗ ಆಡೋದು ನೋಡ್ತಾನು. ನಮ್ಮ ಅವ್ವನ್ ಮಾತ್ರ ಭಾಳ ಹುಷಾರಾಗಿರು.
ಅಯ್ಯಪ್ಪ ಅತ್ತೆ ಅತ್ತೆ.
ಏನು ಗೊತ್ತಾ, ಆಮೇಲೆ ಹೊಟ್ಟೆ ಹಸ್ದ ತಕ್ಷಣ ಕೊಡ್ನಿಲ್ಲ ಅಂದ್ಬಿಟ್ಟು ನಮ್ಮ ಏನು ತಮ್ಮನೇ ಹೇಳ್ತೀಯ ಹೇಳ್ಬೇಡಿ ಯಾರು ಕೊಟ್ವೆ, ಹೊಟ್ಟೆ ಸಿತ್ತಿತ್ತು ಅಂದ್ಬಿಟ್ಟು ಮನೆಗಿರೋಳನ್ನ ಊಟ ಕೊಡ್ನಿವಲ್ಲ ಅಂದ್ಬಿಟ್ಟು ಮೆಟ್ರ ಕಚ್ಕೊಂಡು ರಕ್ತ ಕುಡ್ದ್ಬಿಟ್ಟಿದ್ಲು.
ಅತ್ತೆ ಇದೇನತ್ತೆ ಹಿಂಗೆ ಹೇಳ್ತಿದ್ದೀರಿ?
ಏನು ಮಾಡೋಕ್ಕಾಕಿಲ್ಲ ಕಣವ, ಏನು ಮಾಡೋಕ್ಕಾಕಿಲ್ಲ. ಎಲ್ಲವ ಅವಳು ಜಾತಕದಲ್ಲಿ ಹೆಂಗದೆ, ಓ ಜನ್ಮದಲ್ಲಿ ಬ್ರಹ್ಮ ರಾಕ್ಷಸಿ ಆಗಿದ್ಲಂತೆ, ಅದಕ್ಕೆ ಹೆಂಗೆ ಆಡೋದು, ಅದಕ್ಕೆ ಯಾರು ಅವಳು ಸುದ್ದಿಗೆ ಹೋಯ್ಕಿಲ್ಲ.
ಅತ್ತೆ ನಿಮ್ದು ಅಮ್ಮ ನಿಮ್ ಕಾಲ್ ಕಟ್ಕೊತೀನಿ, ಕಳಿಸ್ಬಿಡ್ರತ್ತೆ ಅತ್ತೆ, ಕಳಿಸ್ಬಿಡಿ ಅಜ್ಜಿಯ. ಅದು ಬೇರೆ ಐಕ್ಳು ತಿನ್ಗಿನ್ಕೊಬಿಟ್ರೆ ಏನ್ ಮಾಡೋದು?
ಇಲ್ಲ ಇಲ್ಲ ಇಲ್ಲ, ಐಕ್ಳು ತಿನ್ಕೊಳಕಿಲ್ಲ, ಐಕ್ಳು ಕಂಡ್ರೆ ಭಾಳ ಆಸೆ ಆಗದೆ ನಮ್ಮವ್ವ, ಹಂಗೆಲ್ಲ ಆಡಕ್ಕಿಲ್ಲ. ನೀನು ನಾನು ಹೇಳ್ತೀನಿ ಕೇಳು ಮಗ, ಅವ್ವ ಹೇಳ್ದಂಗೆ ಕೇಳ್ಬಿಡವ. ಅದು ಯಾಕೆ ಬೇಕು, ಸರಿ ಇಲ್ಲ ಮೊದಲೇ ನಮ್ಮವ್ವ.
ಅತ್ತೆ ನಿಮ್ದು ಅಮ್ಮ ನಿಮ್ ಕಾಲ್ ಕಟ್ಕೊತೀನಿ, ನಿಮ್ ಕೈ ಮುಗಿತೀನಿ, ಅಜ್ಜಿ ಕಳಿಸ್ಬಿಡಿ. ನಿಮ್ದು ಅಮ್ಮಯ್ಯ ಬೆಳ್ ಮಾತ್ರ ಕುಯ್ಬೇಡಿ ಕಣತೆ.
ಅಯ್ಯೋ ಹಂಗಂದ್ರ ಅದ ಹಂಗೆ ಬೇರೆ ಬೇಡ ಗಿಡ ಅನ್ಬಿಟ್ಟಿಯೆ, ಆಮೇಲೆ ನುಣಿಗೆ ಎಲ್ಲ ಬೆಳ್ಳು ಕೂದಾಕ್ಬಿಡ್ತಾಳೆ. ಸರಿ ಸರಿ, ಡಾಕ್ಟ್ರು ಮೆಡಿಸನ್ ಬರ್ಕೊಟ್ಟಾರೆ, ಹೋಗಿ ತಗೊಬತ್ತೀನಿ ತಾಡು.
ನೋಡ್ತಾನು ನನ್ನ ಮಕ್ಕಳು ಯಾವ ಥರ ಇದ್ದಾರೆ, ಸೇಮ್ ನನ್ನ ಥರ ಇದ್ದಾರೆ ಅಲ್ವಾ?
ಯಾವ ಥರನಾರು ಇರ್ಲಿ ಏನಾರು ಇರ್ಲಿ, ಮೊದ್ಲು ನಿಮ್ಮ ಅಜ್ಜಿ ಕಳಿಸು. ಅವ ಅಮ್ಮ ನೋಡ್ರಿ ಎದ್ರಕಾಯ್ತದೆ. ಒಂದ್ ಹೊತ್ತು ಮೂವತ್ತು ಇಡ್ಲಿ ನಲ್ವತ್ತು ಇಡ್ಲಿ ಅಂತ ತಿಂತಾಳೆ, ಅವಳೇನ್ ಮನ್ಸೆಯ?
ಮುಂಚೆ ಅಲ್ಲ, ನಿನಗೆ ಅತ್ತೆ ನಿಮ್ಮ ಅತ್ತೆ ಹೇಳಿಲ್ವಾ ನಮ್ಮ ಮಮ್ಮಿ, ಅವಳು ಬ್ರಹ್ಮರಾಕ್ಷಸಿಗಿದ್ಲಂತೆ ಓ ಜನ್ಮದಲ್ಲಿ, ಈಗ ಮನ್ಸೆ ಆಗಿರೋದು.
ಅಲ್ಲ, ಇದೇ ನಿಂಗೆ ಐಕ್ಳು ಎದುರುಕಳಗೆ ನೋಡ್ಬಿಟ್ಟು ನಿಮ್ದು ಅಮ್ಮಯ್ಯ ಅಂತೀನಿ, ಮೊದಲು ಕಳಿಸ್ಬಿಡಿ.
ಅಯ್ಯೋ, ಹಂಗೆ ಕಳ್ಸೋಕ್ಕಾಗುತ್ತಾ? ನಮ್ಮ ಅಜ್ಜಿ ಯಾವಾಗ ಇಷ್ಟ ಬರುತ್ತೆ ಅವಾಗ ಬರೋದು. ಆ, ನಮ್ಮ ಅಜ್ಜಿಗೆ ಯಾವಾಗ ಇಷ್ಟ ಆಯ್ತದ ಆಗ ಹೋಗೋದು. ಹಂಗೆಲ್ಲ ಕಳ್ಸಂಗಿಲ್ಲ ನಾವು.
ಏನ್ ತಮಾಷೆ ಆಗ್ತಾ ಇದೀಯಾ? ಇವ್ ಅಮ್ಮನ ಕುಟ ಹೆಂಗಿರೋದು? ಅದೇನೋ ನಿಮ್ಮ ಸಂಪ್ರದಾಯದಲ್ಲಿ ಬೆಳಕು ಇಬೇಕು ಅಂತ ಇದ್ದದಂತಲ್ಲ ಬಾಣ್ತಿರ್ಗೆ, ನಿಜವಾದು?
ಹಾಂ, ಕಾಮನ್ ಅದೆಲ್ಲ. ಯಾಕೆ ನಿನ್ಗೆ ಗೊತ್ತಿಲ್ವಾ? ಅಮ್ಮ ಹೇಳಿಲ್ವಾ ಏನೂ?
ಹ್ಞೂ ಹೇಳ್ತು. ಅಲ್ಲ, ನಿನ್ಗೇನು ಬುದ್ಧಿ ಇಲ್ವಾ ನಿನ್ಗೆ? ಒಳ್ಳೆ ದಡ್ಡ ದಡ್ಡಂಗೆ ಆಡ್ತೀಯಲ್ಲ ನೀನು. ಓದಿರೋನಾಗಿ ನೀನು ಈ ಥರ ಹಿಂಗೆ ಮೂಢನಂಬಿಕೆಗಳು ನಂಬ್ಕೊ ಕೂತಿದ್ಯಲ್ಲ ನೀನು, ದಡ್ಡನ ಜಾಣ ಹೇಳಿಗ.
ನೋಡು, ನಾವು ಆ, ಸಂಪ್ರದಾಯಗಳನ್ನು ಗೌರವಿಸಬೇಕು. ನೀನೇನು ಈ ಥರ ಆಡ್ತೀಯಾ? ಸುಮ್ಮನಿರು, ತಲೆಗೆಡ್ಸ್ಕೋಬೇಡ ಆಯ್ತಾ? ಏನು ಒಂದೇ ಒಂದು ಇಂಚು ಬೆಳಕು ಕೂದಾಕ್ತಾರೆ ಅಷ್ಟೇ. ಓ, ನಿನ್ನ ಗೌಳಿ ಮಕ್ಕಳಲ್ವಾ, ಎರಡು ಕೈಯಲ್ಲೂ ಕೂದಾಕ್ತಾರೆ ಬೆರಳ.
ಅಯ್ಯಪ್ಪ, ಯವ್ವ, ಎಲ್ಲೆಲ್ಲ ಬಂತಗ್ಲ ಕಡೆ. ಇಂಥ ರಾಕ್ಷಸರ ಕುಟುಂಬ ಅಂತ ಗೊತ್ತಿರ್ ನಿನ್ ಮದ್ವೆನೇ ಐತಿತ್ತಿಲ್ಲ ನಾನು. ನಿಂದ ಅಮ್ಮಯ್ಯ ಅಂತ ನನ್ನ ಕಾ ನನ್ಗೆ ಆಯ್ಕಿಲ್ಲ. ನನಗೆ ಒಂದು ಉಗುರಿಗೆ ಒಂದು ಮುಳ್ಳು ಚುಚ್ಕೊಂಡ್ರೆ ನಂಗೆ ತಡೆಯಕ್ಕೆ ಆಯ್ಕಿಲ್ಲ. ಅಂಥದ್ರಲ್ಲಿ ಉಗುರ್ನೆ ಬೆಳ್ಳೆ ಕೂದಾಕ್ತೀನಿ ಅಂದ್ರೆ ಏನು ಕತೆ ಹೊಸಿರೋದದ?
ನೋಡು, ಏನೂ ಆಗಲ್ಲ, ತಲೆಗೆಡ್ಸ್ಕೋಬೇಡ. ಈ ಥರ ಎಲ್ಲ ಚಿಂತೆ ಮಾಡ್ಕೊಂಡು ಕಟ್ ಮಾಡಿಸ್ಕೊಂಡ್ರೆ ಅದು ಕೀತ್ಕೊಂಡು ಅದು ಎತ್ತ ತಗೋ ತಿರ್ಕೊಂಡ್ಬಿಡುತ್ತೆ ಗೊತ್ತಾ? ನಮ್ಮ ಅತ್ತೆಗೆ ಆ ಥರ ಆಗ್ಬಿಟ್ಟು ಕೈ ಕೊಟ್ಟೋಗಿತ್ತು. ಆವಾಗ ಕೈನೇ ಕೂದಾಕಿದ್ರು. ನೀನು ದೇವ್ರ ನೆನ್ಸ್ಕೊ, ನಮ್ಮ ಮನೆ ದೇವ್ರ ನೆನ್ಸ್ಕೊಂಡ್ರೆ ಎಲ್ಲ ಸರಿ ಹೋಗುತ್ತೆ.
ಹಾ, ನಿಂದ ಅಮ್ಮಯ್ಯ ಅಂತ ನಿನ್ ಕಾಲ್ ಕಟ್ಕೊತೀನಿ, ನನ್ನದು ಬಿಟ್ಬಿಡು. ಅಯ್ಯೋ ದೇವ್ರೇ ಭಗವಂತ, ಏನಪ್ಪ ಇದು ಕತೆ? ಎಲ್ಲಿ ಬಂದು ತಗ್ಲಾಕನ್ನಪ್ಪ? ಅಯ್ಯೋ ಶಿವನೇ.
ಅದಕ್ಕೆ ನಾನು ಹೇಳಿದ್ದು, ನೀನು ಅಲ್ಲಿ ಬಾಣ್ತಾನ ಮಾಡಿಸ್ಕೊಂಡು ನಿಮ್ಮ ಅಪ್ಪನ ಮನೆ ಅಂತ. ಇದೆಲ್ಲ ಗೊತ್ತಿದ್ದೆ ನಾನು ಹೇಳಿದ್ದು.
ಮತ್ ವಿವರವಾಗಿ ಹೇಳ್ಬೋದಾಗಿತ್ತಾನೆ.
ನನಗೇನು ಗೊತ್ತು ನಮ್ಮ ರುದ್ರಜಿ ಬರುತ್ತೆ ಅಂತ?
ಇದೊಳೆ ಸರಿ ಆಯ್ತು, ನೀನೇ ಕುಯ್ಸ್ಕೊ, ನನಗೆ ಕುಯ್ಸಿಯೇ, ನಾನಂತೂ ಕುಯ್ಸ್ಕೊಳಕಿಲ್ಲ.
ನೋಡು, ಈ ಥರ ವಾದ ಮಾಡೋದು ನಮ್ಮ ಅಜ್ಜಿ ಗೊತ್ತಾದರೆ ಇಲ್ಲೇ ಕೂದಾಕ್ಬಿಡ್ತಾರೆ. ಸುಮ್ಮನಿರು.
ಅಯ್ಯೋ ದೇವ್ರೇ, ಎಲ್ಲಿ ಬಂದು ಸಿಕ್ಕಾಕಣ್ಣಪ್ಪ ನಾನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.